Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಲಾಸ್ಟ್ ವ್ಲಾಗ್ನಲ್ಲಿ ನಮ್ಮ ಮನೆ ಲಾಸ್ಟ್ ಮೋಲ್ಡ್ ಆಗಿರೋದನ್ನ ಶೇರ್ ಮಾಡ್ಕೊಂಡಿದ್ದೆ. ಸೊ ಆವಾಗ ಒಬ್ಬರು ವೀವರ್ ಕೇಳಿದರು, ಇದೇನಕ್ಕೆ ಈ ಥರ ಇಟ್ಟಿಗೆ ಜೋಡಿಸಿದ್ದಾರೆ, ಅಂದರೆ ಆಲೋ ಬ್ಲಾಕ್ ಜೋಡಿಸಿದ್ದಾರೆ ಅಂತ. ಸೊ ಅದು ಬಂದುಬಿಟ್ಟು ಅಲ್ಲಿ ಸನ್ ರೂಫ್ ಬರುತ್ತೆ. ಸೊ ಹಾಗಾಗಿ ಅದನ್ನು ಆ ರೀತಿಯಾಗಿ ಬರ್ಗೋಲ ಡಿಸೈನ್ ಮಾಡೋದಕ್ಕೆ ಅಂತ ಆ ರೀತಿಯಾಗಿ ಮಾಡ್ಕೊಂಡಿದ್ದಾರೆ. ಸೊ ಅದೆಲ್ಲ ಕಾಂಕ್ರೀಟ್ ಆದಮೇಲೆ ಫೈನಲ್ ಆಗಿ ಯಾವ ರೀತಿ ಬರುತ್ತೆ ಅಂತ ನಾನು ಮುಂದೆ ಶೇರ್ ಮಾಡ್ಕೊಳ್ತೀನಿ ಕಮ್ಮಿಂಗ್ ವ್ಲಾಗ್ಸಲ್ಲಿ. ಸೊ ಹಾಗೆಯೇ ಇಲ್ಲೊಂದು ಸ್ವಲ್ಪ ಪೈಪ್ಸ್ ಎಲ್ಲ ತೊಗೊಂಡು ಬರಬೇಕಾಗಿತ್ತು. ಪ್ಲಂಬರ್ ಬಂದಿದ್ದರು, ಮನೆ ಹತ್ರ ಕೆಲಸ ನಡೀತಾ ಇತ್ತು. ಸೊ ನಮ್ಮ ಮನೆ ಹತ್ರನೇ ಒಂದು ಶಾಪ್ ಇದೆ, ಹಾರ್ಡ್ವೇರ್ ಶಾಪ್. ಅಲ್ಲಿ ಹೋದಾಗ ನಾವು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಶಾಪ್ ಅವ್ರಿಗೆ ಕೇಳಿದ್ವಿ, ನಿಮ್ಗೆ ಯಾರಾದರೂ ಇಂಟೀರಿಯರ್ ಅವ್ರು ಗೊತ್ತಿದ್ದಾರಾ ಅಂತ. ಸೊ ಅವ್ರು ಹೇಳಿದ್ರು, ನಮ್ಮ ಕಡೆಯವರೇ ಒಬ್ರು ಇದ್ದಾರೆ, ಮಾಡಿಸ್ತಾ ಇದ್ದಾರೆ, ಇಲ್ಲೇ ನಿಯರ್ ಬೈಯೇ, ಹೋಗಿ ನೋಡ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಒಂದು ಬಿಲ್ಡಿಂಗ್ ನೋಡೋದಕ್ಕೆ ಅಂತ ಹೋಗಿದ್ವಿ. ಆವಾಗ ನಾನು ಈ ಒಂದು ಮರನ ನೋಡಿದೆ. ಸೊ ಈ ಒಂದು ಮರಗೆ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಬಟ್ ಆ ಹೂವಕ್ಕೆ ಶಿವಲಿಂಗ ಪುಷ್ಪ ಅಥವಾ ಶಿವನಾಗ ಪುಷ್ಪ ಈ ರೀತಿ ತುಂಬ ಹೆಸರುಗಳು ಹೇಳ್ತಾರೆ. ಸೊ ನೀವೇನಂತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆಯೇ ಅಲ್ಲಿ ಒಂದು ಬಿಲ್ಡಿಂಗ್ ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ಮಾಡಿದರು ಇಂಟೀರಿಯರ್ ಎಲ್ಲ. ಹಾಗೆಯೇ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ತೊಗೊಂಡು ಬಂದಿದ್ದೀವಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ, ಹಾಗಾಗಿ. ಆಮೇಲೆ ಇಲ್ಲಿ ಬಿಲ್ಡಿಂಗ್ ಹತ್ರ ಬಂದ್ವಲ್ಲ, ಅಲ್ಲಿ ಪ್ಲಂಬರ್ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಇನ್ನೇನು ಪ್ಲಾಸ್ಟ್ರಿಂಗ್ ಎಲ್ಲ ಶುರು ಆಗಬೇಕು, ಅಷ್ಟೊತ್ತಿಗೆ ಇಲ್ಲಿ ವಾಶ್ರೂಮ್ಗೆಲ್ಲ ಏನೇನು ಫಿಟ್ಟಿಂಗ್ಸ್ ಎಲ್ಲ ಮಾಡ್ಕೊಳ್ಬೇಕು ಅದೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ಸೊ ಇವತ್ತು ಸ್ಯಾಟರ್ಡೇ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು, ಅಂದರೆ ಲಾಸ್ಟ್ ವೀಕ್ ಏನಾಯಿತು ಅದನ್ನೆಲ್ಲ ಶೇರ್ ಮಾಡ್ಕೊಳ್ತಾ ಇರೋದು. ಸೊ ಜೀವನ್ಗೆ ಕೂಡ ಅವತ್ತು ಹಾಫ್ ಡೇ ಇತ್ತು, ಅವರು ಕೂಡ ಆಫೀಸಿಂದ ಬೇಗನೆ ಬಂದಿದ್ದರು. ಸೊ ಜೀವನ್ ಇರೋದಕ್ಕೆ ನನಗೊಂದು ಸ್ವಲ್ಪ ಈ ರೀತಿ ಎಲ್ಲ ಓಡಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಒಂದೊಂದ್ಸಲಿ ಅನಿಸುತ್ತೆ ನಾನು ಕೂಡ ಗಾಡಿ ತೊಗೊಳ್ಬೇಕು ಅಂತ, because ಇವಾಗ ಇವಾಗ ಒಂದು ಸ್ವಲ್ಪ ಏನಾದ್ರು ಮೆಟೀರಿಯಲ್ ಎಲ್ಲ ತೊಗೊಳ್ಬರ್ಬೇಕು ಅಂತಂದರೆ ನಮಗೆ ಹೇಳ್ತಾರೆ, ಆವಾಗ ಹೋಗಿ ತೊಗೊಂಬರ್ಬೇಕಲ್ವ, ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಅಂದ್ಕೊಳ್ತಾ ಇದ್ದೀನಿ ಗಾಡಿ ತೊಗೊಳ್ಬೇಕು ಅಂತ, ನೋಡೋಣ ಹೇಗಾಗುತ್ತೋ ಏನೋ. ಸೊ ಹಾಗೆಯೇ ಅಲ್ಲಿ ಪ್ಲಂಬರ್ ಹತ್ರ ಹೂವು ತೋರಿಸ್ಬಿಟ್ಟು ಕೇಳ್ತಾ ಇದ್ದೆ, ನೀವೇನಂತೀರಾ ಈ ಒಂದು ಹೂಕ್ಕೆ ಅಂತ. ಸೊ ಅವ್ರು ಬಂದುಬಿಟ್ಟು ಒರಿಸ್ಸಾದವರು, ಅವರು ಅವ್ರ ಭಾಷೆನಲ್ಲಿ ಏನೋ ಹೇಳಿದ್ರು, ನನಗೂ ಅಷ್ಟಾಗಿ ಅರ್ಥ ಆಗಲಿಲ್ಲ, ಮತ್ತು ನಾನಿನ್ನು ವಾಪಸ್ ಕೇಳೋಕ್ಕೆ ಹೋಗಲಿಲ್ಲ. ಹಾಗೆಯೇ ಇವಾಗ ನೆಕ್ಸ್ಟ್ ಡೇ ಬಂದುಬಿಟ್ಟು ಇಲ್ಲಿ ನಮ್ಮ ಮನೆಯಲ್ಲಿ ಸಿಂಕ್ ಪಾಯಿಂಟ್ ಎಲ್ಲಿ ಬರುತ್ತೆ ಅಲ್ವಾ, ಅಲ್ಲಿ ಎಲ್ಲ ಗ್ರೂ ಹೊಟ್ಕೊಳ್ತಾ ಇದ್ದಾರೆ. ಸೊ ನಾನು ಕೂಡ ಅಲ್ಲೇ ಇದ್ದೆ, ಎಲ್ಲಿ ಬರಬೇಕು ಮೆಷರ್ಮೆಂಟ್ ಎಲ್ಲ ನೀಟಾಗಿ ತೊಗೊಂಡು ಅದಕ್ಕೆ ಗ್ರೂ ಎಲ್ಲ ಹೊಟ್ಕೊತಾ ಇದ್ರು. ಹಾಗೆಯೇ ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ತಂಗಿ ಕೂಡ ಬರ್ತೀನಿ ಅಂತ ಹೇಳಿದ್ಲು. ಸೊ ನೋಡಬೇಕು ಹೇಗಾಗುತ್ತೋ ಏನೋ. ಬಟ್ ಸಂಡೇ ಬರ್ತಾಳೆ ಅಂತ ಅಂದ್ಕೊಂಡ್ವಿ, ಸಂಡೇ ಬರಲಿಲ್ಲ, ಮಂಗಳವಾರ ಬಂದಿದ್ಲು. ಮಂಜು ಅವರು ಮತ್ತು ರಾಣಿ ಇಬ್ಬರು ಕೂಡ ಬಂದಿದ್ದರು. ಸೊ ಹಾಗೆಯೇ ಇನ್ನೊಂದೇನು ಅಂತ ಅಂದರೆ, ಇವತ್ತು ನಮ್ಮ ಅಪ್ಪ ಅವ್ರ ಊರಲ್ಲಿ ಹಬ್ಬ ಇದೆ, ಊರಹಬ್ಬ. ಸೊ ಹಾಗಾಗಿ ನಮ್ಮ ಅಪ್ಪ ಅವ್ರು ಇವತ್ತು ನಾನ್ ವೆಜ್ ಮಾಡ್ತಾರೆ ನಮ್ಮ ಮನೆಯಲ್ಲಿ. ಸೊ ಊರಲ್ಲೆಲ್ಲ ನಾನ್ ವೆಜ್ ಮಾಡ್ತಾರೆ ಅಲ್ವಾ, ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಕೂಡ ನಾವು ನಾನ್ ವೆಜ್ ಮಾಡ್ತೀವಿ, ಅಂದರೆ ಅಮ್ಮನ ಮನೆಯಲ್ಲಿ. ಸೊ ಹಾಗಾಗಿ ನನ್ನ ತಂಗಿ ಮತ್ತು ತಂಗಿ ಗಂಡನ್ನ ಕರೆದಿದ್ರು. ಸೊ ಇಬ್ಬರು ಕೂಡ ಬಂದಿದ್ದರು. ನಾವೇನಾದರೂ ದೂರ ಇದ್ವಿ ಅಂತಂದರೆ ನಮ್ಮನ್ನು ಕೂಡ ಕರಿತಾ ಇದ್ರು, ಬನ್ನಿ ಅಂತ ಅಂದ್ಬಿಟ್ಟು. ಫಸ್ಟೆಲ್ಲ ಹೀಗೆ ಇತ್ತು, ಹಬ್ಬ ಇರುವಾಗ ಇಲ್ಲಿ ಅಪ್ಪ ಅವರು ಸಪ್ರೇಟಾಗೆ ಮಾಡ್ತಾರೆ. ಸೊ ಆವಾಗ ನಮ್ಮನ್ನು ಕರಿತಾ ಇದ್ರು. ಇವಾಗ ನಾವಿಲ್ಲೇ ಹತ್ತಿರ ಇದ್ದೀವಿ ಅಲ್ವಾ, ನನ್ನ ತಂಗಿ ಸ್ವಲ್ಪ ದೂರದಿಂದ ಬರಬೇಕು, ಹಾಗಾಗಿ ಅವ್ರಿಗೆ ಆಫೀಸಿಂದ ಹಾಗೆ ಹೋಗೋವಾಗ ಬಂದು ಹೋಗಿ ಅಂತ ಹೇಳಿದ್ರು. ಸೊ ಈ ರೀತಿ ಬಂದಾಗ ಅಮ್ಮ ಇನ್ನೂ ಅಡುಗೆ ಮಾಡ್ತಾನೆ ಇದ್ರಲ್ವಾ, ಸೊ ಹಾಗಾಗಿ ಹೊರಗಡೆ ಶಟಲ್ ಆಡ್ತಾ ಇದ್ದಾರೆ ನನ್ನ ತಂಗಿ, ತಮ್ಮ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲರೂ.
ಸೊ ನಾವು ನಮ್ಮ ಸ್ಕೂಲ್ ಡೇಸಲ್ಲೆಲ್ಲ ಇದೇ ರೀತಿಯಾಗಿಯೇ ಸಮ್ಮರ್ ಬಂತು ಅಂದರೆ ಸಾಕು, ಫುಲ್ ಶಟಲ್ ಕಾಕೇನೆ. ಯಾವಾಗ್ಲೂ ಕೂಡ ರೋಡಲ್ಲಿ ಈ ರೀತಿ ಆಟ ಆಡ್ಕೊಂಡಿರ್ತಾ ಇದ್ವಿ, ಒಂಥರ ಚೆನ್ನಾಗಿತ್ತು. ಸೊ ಅದು ಏನೇ ಆಗಿರ್ಬೋದು, ಚಿಕ್ಕ ವಯಸ್ಸಲ್ಲಿ ಕಳೆದಿರೋ ಕ್ಷಣಗಳೇ ಒಂಥರ ಚೆಂದ ನೆನೆಸ್ಕೊಳ್ಳೋಕ್ಕೆ. ನಾವೇನು ಅಂತಂದರೆ ನಮ್ಮ ಮನೆ ಬಾಡಿಗೆಯವ್ರ ಹತ್ರನೇ ಜಾಸ್ತಿ ಎಲ್ಲ ಆಟ ಆಡ್ತಾ ಇದ್ದಿದ್ದು. ನಾವೇನು ಹೊರಗಡೆ ಎಲ್ಲ ಜಾಸ್ತಿ ಏನು ಫ್ರೆಂಡ್ಸ್ ಮಾಡ್ಕೊಳ್ತಾ ಇರಲಿಲ್ಲ. ನಾವು ಬಾಡಿಗೆ ಮನೆಯಲ್ಲೇ ಮಕ್ಕಳೆಲ್ಲ ಇರ್ತಿದ್ರಲ್ವ, ಅವ್ರ ಜೊತೆನೇ ಆಟ ಆಡ್ತಾಯಿದ್ವಿ. ತುಂಬ ಏನು ಅಂತ ಅಂದರೆ ಈ ಶಟಲ್ ಕಾಕ್ ಆಗಿರ್ಬೋದು, ಕುಂಟೆಬಿಲ್ಲೆ ಆಗಿರ್ಬೋದು, ಈ ಥರ ಎಲ್ಲ ತುಂಬ ಆಟ ಆಡ್ತಾಯಿದ್ವಿ. ಸೊ ಈ ರೀತಿಯಾಗಿ ಇತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ಈಗ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಪ್ಪುಗೆ ಒಂದು ಸ್ವಲ್ಪ ಓದಿಸ್ಬೇಕಾಗಿತ್ತು, ಹಾಗಾಗಿ ಇವತ್ತು ಹೇಗಿದ್ರೂ ಮನೆಯಲ್ಲೇ ಇದ್ದೀನಿ ಅಲ್ವಾ ಫ್ರೀಯಾಗಿ, ಹಾಗಾಗಿ ಹೇಳ್ಕೊಡೋಣ ಅಂತ ಅಂದ್ಬಿಟ್ಟು ಬುಕ್ಕೆಲ್ಲ ತೊಗೊಂಡೆ.
Hi.
Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಬುಧವಾರ, ನಾನು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಟೈಮ್ ಆಗಲೇ ಹತ್ತುವರೆ ಆಗಿದೆ. ಸೊ ತಿಂಡಿ ಕೂಡ ಆಯಿತು. ಅಪ್ಪುಗೆ ಚಪಾತಿ ಹಾಕಿ ಕೊಟ್ಟಿದ್ದೀನಿ, ಒಂದೊಂದೇ ಪೀಸು ತಿನ್ಕೊಂಡು ಓಡಾಡ್ತಾ ಇದ್ದಾನೆ. ಸೊ ಇವಾಗ ಹಾಗೆ ಬುಕ್ ಇಟ್ಕೊಂಡು ಕೂಡ ಕುತ್ಕೊಂಡಿದ್ದೀವಿ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಅವನು ಕೂಡ ಒಂದಷ್ಟು ತಿಳ್ಕೊಬೇಕು, ಕಲ್ತ್ಕೊಬೇಕು. ಸೊ ಹಾಗಾಗಿ ಒಂದಷ್ಟು ಹಾಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಅವನು ಹೇಗಿದ್ರು ಬುಕ್ ಇತ್ತಲ್ವ, ಅದರಲ್ಲೇ ಮಾಡಿಸ್ತಾ ಇದ್ದೀನಿ. ಐಡೆಂಟಿಫೈ ಮಾಡ್ತಾನೆ. ನಾನು ಅಂದ್ಕೊಂಡಿದ್ದೆ ಮರ್ತೋಗ್ಬಿಟ್ಟಿರ್ತಾನೆ ಅಂತ. ಸೊ ಅವ್ರ ಸ್ಕೂಲಲ್ಲಿ ಏನೆಲ್ಲ ಹೇಳ್ಕೊಟ್ಟಿದ್ದಾರೋ ಅದಾದಮೇಲೆ ನನ್ನ ಹತ್ರ ಎಷ್ಟು ಕಲ್ತಿದ್ದಾನೋ ಅಷ್ಟನ್ನು ಕೂಡ ನೆನಪು ಇಟ್ಕೊಂಡಿದ್ದಾನೆ. ಸೊ ಹೀಗಿದೆ. ಹಾಗೆಯೇ ಇವತ್ತು ಹೋಗಿ ಐಬ್ರೋ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನವೇ ಆಯಿತು ಐಬ್ರೋಸ್ ಮಾಡಿಸ್ಕೊಂಡು. ಸೊ ಹಾಗಾಗಿ ಹೋಗಿ ಐಬ್ರೋಸ್ ಮಾಡಿಸ್ಕೊಂಡು ಬರೋಣ ಅಂತ. ಹ್ಞೂ ಇವಾಗ ಹೋಮ್ವರ್ಕ್ ಎಲ್ಲ ಬರೀತೀಯ ನೀನು? ಹೋಗ್ತೀಯಾ ಸ್ಕೂಲ್ಗೆ? ಅವನಿಗೇನಂದರೆ ಇವಾಗ ಬುಕ್ ಕೊಟ್ಬಿಟ್ರೆ ಅವನೇ ಎಲ್ಲ ಏನೇನು ಅಂತ ನೋಡಿಕೊಂಡು ಮಾಡ್ತಾ ಇರ್ತಾನೆ. ಈಗ ನೋಡಿ, ಅವನೇ ಕೂತ್ಕೊಂಡು ಜೆ ಮಾಡಿದ್ದಾನೆ. ಅಂದರೆ ಅಲ್ಲಿ ಕಲರ್ ಮಾಡಬೇಕಂತ ಕೊಟ್ಟಿದ್ದಾರೆ, ಅವನು ಐಡೆಂಟಿಫೈ ಮಾಡಿಬಿಟ್ಟು ಸರ್ಕಲ್ ಮಾಡಿದ್ದಾನೆ. ಸೊ ಈ ರೀತಿಯಾಗಿ ಮತ್ತು ಇಲ್ಲೂ ಕೂಡ ಅಷ್ಟೇ ನೋಡ್ಬೋದು, ಇಂಥದ್ದನ್ನೆಲ್ಲ ಅವನೇ ಮಾಡ್ತಾನೆ.
ಅವೇ ಮತ್ತೆ.
ಹ್ಞೂ ಈಗ ಕೆ ಮಾಡ್ತೀಯ ಮಗನೇ? ಇದು ಮಾಡ್ತೀಯ ಇದಕ್ಕೆ?
Yes.
ಹ್ಞೂ ಸರಿ, ಎತ್ಕೊ ಪೆನ್ಸಿಲ್ ಎತ್ಕೊ.
E U O O E U.
ಹ್ಞೂ ಇಲ್ಲಿ ಪೆನ್ಸಿಲ್ ಎಲ್ಲಿಟ್ಬಿಟ್ಟೆ? ಎಲ್ಲಿ ಎಲ್ಲಿಟ್ಬಿಟ್ಟೆ ಪೆನ್ಸಿಲ್ಲು?
E.
ಹಾಂ, ಅದು ಪೆನ್ಸಿಲ್ ಅಲ್ಲ, ಕಲರ್. ಓಕೆ ಫೈನ್, ಅದರೆಲ್ಲ ಮಾಡು ತಗೋ. ಕೆ ಮಾಡಿ ಇವಾಗ, ಕೆ ಮಾಡು.
What is the red red ma?
ಹ್ಞೂ ಹಾಂ, ಕೆ ಎಲ್ಲಿದೆ? ಸರ್ಕಲ್ ಮಾಡು ಕೆನ.
Is the
ಹ್ಞೂ
Mommy, is the red ma? Walk is the back is the ma?
okay. ಹ್ಞೂ ಹ್ಞೂ ಸರಿ, ಆಮೇಲೆ ಇನ್ನೊಂದು ಕೆ ಮಾಡು.
Noki.
ಹ್ಞೂ
Yes. Yes.
ಇನ್ನೊಂದು ಕೆ.
Yes.
ಅಷ್ಟೇನಾ ಕೆ ಇರೋದು?
Ovid.
ಹ್ಞೂ K for kite.
Cat.
Circle ಮಾಡು. ಕೈಟಲ್ಲಿದೆ ನೋಡ್ಕೊಂಡು ಸರ್ಕಲ್ ಮಾಡು.
E cat.
K for kite.
E cat.
ಹ್ಞೂ K for K for key.
Cat.
Key ಎಲ್ಲಿದೆ?
E ki ida uguki.
ಹ್ಞೂ ಹ್ಞೂ ಸರ್ಕಲ್ ಮಾಡು ಕೀನ. ಅದಲ್ಲ, ಮೇಲ್ಗಡೆ ಚಿಕ್ಕ ಕೀ.
Cikuki.
ಹ್ಞೂ ಸ್ಮಾಲ್ ಕೀ.
Mummy ida ida si tugu ki aku.
ಹ್ಞೂ ಹ್ಞೂ ಸರಿ, ಇವಾಗ ಕೆ K ಕೆಗೆ circle ಮಾಡಿ ಇವಾಗ.
Wak si ida ki. Mummy ida ki ida ma.
ಹ್ಞೂ ಹ್ಞೂ ಮಾಡು, ಕೆ ಮಾಡು ಇವಾಗ. ಸೊ ಈ ರೀತಿಯಾಗಿ ನನ್ನ ಮಗ ಕುತ್ಕೊಂಡು ಹೋಮ್ವರ್ಕ್ ಎಲ್ಲ ಮಾಡುವಾಗ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಯಾಕೆಂತ ಅಂದರೆ ಅವನು ಇಷ್ಟೊತ್ತಿಗೆ ಸ್ಕೂಲ್ಗೆ ಹೋಗಿದ್ದಿದ್ರೆ ಎ ಟು ಝೆಡ್ ಮತ್ತು ಇನ್ನೂ ಅವರು ಪ್ರೀ ನರ್ಸರಿನಲ್ಲಿ ಏನೆಲ್ಲ ಕಲ್ತ್ಕೊಬೇಕಾಗಿತ್ತು ಆಲ್ಮೋಸ್ಟ್ ಎಲ್ಲನೂ ಕೂಡ ಕಲ್ತ್ಕೊಂಡ್ಬಿಟ್ಟಿರ್ತಿದ್ದ. ಬಟ್ ಇವಾಗ ಮನೆಯಲ್ಲಿ ಇರೋದಕ್ಕೆ ನನಗೂ ಕೂಡ ಅಷ್ಟಾಗಿ ಟೈಮ್ ಸಿಗೋಲ್ಲ. ಟೈಮ್ ಯಾವಾಗ ಸಿಗುತ್ತೆ ನನಗೆ ಆವಾಗ ನಾನು ಈ ರೀತಿ ಕುತ್ಕೊಂಡು ಓದಿಸ್ತೀನಿ. ಮನೆಯಲ್ಲಿ ಸದ್ಯಕ್ಕೆ ನನಗೆ ಎಷ್ಟು ಹೇಳ್ಕೊಡೋಕ್ಕಾಗುತ್ತೋ ಅಷ್ಟು ಹೇಳ್ಕೊಟ್ಟಿದ್ದೀನಿ. ಇನ್ನು ಮುಂದೆ ಸ್ಕೂಲಿಗೆ ಹೋಗ್ತಾನೆ ಅಲ್ವಾ ಇವಾಗ ನೆಕ್ಸ್ಟ್ ಅಕಾಡೆಮಿಕ್ ಇಯರಿಂದ, ಸೊ ಆವಾಗ ಎಲ್ಲನೂ ಕೂಡ ಕಲ್ತ್ಕೊತಾನೆ. ಬಟ್ ಎಲ್ಲೋ ಒಂದು ಕಡೆ ನನಗಂತೂ ಒಂದು ಸ್ವಲ್ಪ ಬೇಜಾರಂತೂ ಇದ್ದೇ ಇದೆ. ನನ್ನ ಮಗನ ಸ್ಕೂಲ್ ಡೇಸ್ ಏನಿತ್ತು ಆ ಒಂದು ಆರು ತಿಂಗಳು ನಾನು ಸುಮ್ಮನೆ ವೇಸ್ಟ್ ಮಾಡಿಬಿಟ್ನಲ್ಲ ಅಂತ ಅನಿಸೇ ಅನಿಸ್ತಾಯಿತ್ತು ನನಗೆ. ಇಲ್ಲಿ ಇದು ಕೂಡ ಇಂಪಾರ್ಟೆಂಟ್, ನನ್ನ ಮಗನೂ ಕೂಡ ಇಂಪಾರ್ಟೆಂಟ್. ನನಗೆ ಎರಡೂ ಕೂಡ ಬ್ಯಾಲೆನ್ಸ್ ಮಾಡೋದಕ್ಕಾಗ್ತಿರ್ಲಿಲ್ಲ. ಅಲ್ಲಿ ನಮ್ಮ ಮನೆ ಒಂದೇ ಸಲ ಕಟ್ಟೋದು ಅನ್ನೋ ಒಂದು ಯೋಚನೆ, then ಈ ಕಡೆ ನಮ್ಮಮ್ಮ ನನ್ನ ಮಗನ ನೋಡ್ಕೊತಾ ಇದ್ದಾರಲ್ವ, ಅದು ಅಷ್ಟು ಒಂಥರ ಸಮಾಧಾನ ಇತ್ತು. ಬಟ್ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಬೇಕು ಅಂತ ಅಂದಾಗ ಎಲ್ಲೋ ಒಂದು ಕಡೆ ನನಗೆ ಬೇಜಾರಂತೂ ಆಗ್ತಾಯಿತ್ತು, ನನ್ನ ಮಗನ ಕಡೆ ಜಾಸ್ತಿ ಗಮನ ನಾನು ಕೊಡ್ತಾ ಇಲ್ವಲ್ಲ ಅಂತ. ಸೊ ಈಗ ನೆಕ್ಸ್ಟು ಎಲ್ ಕೆ ಜಿಯಿಂದ ಏನು ಸ್ಕೂಲ್ಗೆ ಹೋಗ್ತಾನಲ್ಲ, ಆವಾಗ ಆಲ್ಮೋಸ್ಟ್ ಎಲ್ಲನೂ ಕೂಡ ಕಲ್ತ್ಕೊತಾನೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಅವಾಗ ತುಂಬ ಚೆನ್ನಾಗಿ ಓದಿಸ್ತೀನಿ ನಾನು ನನ್ನ ಮಗನ. ಬಟ್ ಇವಾಗ ನಾನು ನನ್ನ ಮಗಂಗೆ ಜಾಸ್ತಿ ಟೈಮ್ ಕೊಡೋದಕ್ಕಾಗ್ತಾಯಿಲ್ಲ, ಈ ರೀತಿ ಕೂರಿಸ್ಕೊಂಡು ಹೇಳ್ಕೊಡೋದಕ್ಕಾಗ್ತಾಯಿಲ್ಲ. ಫ್ರೀ ಆದಾಗ ನಾನು ಹೇಳ್ಕೊಡ್ತೀನಿ. ಬಟ್ ಆಲ್ಮೋಸ್ಟ್ ನಾನು ಎಷ್ಟು ಅವನಿಗೆ ಹೇಳ್ಕೊಡ್ಬೇಕು ಅಂತ ಇರುತ್ತೋ ಅಷ್ಟನ್ನು ನಾನು ನನ್ನ ಪ್ರಯತ್ನ ಮೀರಿ ಕಲಿಸ್ತೀನಿ. ಬಟ್ ಅವ್ನು ಸ್ಕೂಲಲ್ಲಿ ಓದೋದಕ್ಕೂ ಮನೆಯಲ್ಲಿ ಓದೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಅಲ್ವಾ. ಆದಷ್ಟು ನನ್ನ ಮಗ ಇನ್ನೊಂದೇನು ಅಂತಂದರೆ ನಾನು ಪ್ರೌಡಾಗಿ ಹೇಳ್ಕೊತೀನಿ, ಒಂದ್ಸಲ ಹೇಳ್ಕೊಟ್ಟಿದ ತಕ್ಷಣ ತುಂಬ ಬೇಗನೆ ಕಲ್ತ್ಕೊತಾನೆ. ಮಕ್ಕಳು ಈ ಒಂದು ಏಜಲ್ಲಿ ಹಾಗೇ ಇರ್ತಾರೆ, ನಾವೇನೇ ಹೇಳ್ಕೊಟ್ರು ಬೇಗನೆ ಅದನ್ನು ಕಲ್ತ್ಕೊತಾರೆ ಅಲ್ವಾ. ಸೊ ಅದೊಂದು ವಿಷಯಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಹಾಗೆಯೇ ಇವಾಗ ಅಪ್ಪುರಿಗೆ ಓದಿಸ್ಬಿಟ್ಟು ಮಧ್ಯಾಹ್ನ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೇಳ್ದೆ. ಅವನು ಇಲ್ಲ ಬೇಡ ಅಂತ ಅಂದ್ಬಿಟ್ಟು ಅಮ್ಮ ಮನೆಗೆ ಹೋಗೋಣ ಅಂತ ಹೇಳ್ದ, ಅಂದರೆ ನಮ್ಮ ಮಮ್ಮಿ ಮನೆಗೆ. ಸೊ ಇವಾಗ ಅಮ್ಮನ ಮನೆಗೆ ಬಂದಮೇಲೆ ನಮ್ಮಮ್ಮ ಹಲಸಿನಹಣ್ಣೆಲ್ಲ ಕಟ್ ಮಾಡಿಟ್ರು ಪಪ್ಪ ಅಂತ ಅಂದ್ಬಿಟ್ಟು ಕೊಟ್ಟರು. ನೆಕ್ಸ್ಟ್ ಸಮ್ಮರ್ ಬಂದರೆ ಮೇಯ್ನಾಗಿ ಇಷ್ಟ ಆಗೋದು ಅಂತಂದರೆ ಒಂದು ಹಲಸಿನಹಣ್ಣು, ಅದಾದಮೇಲೆ ಮಾವಿನ ಹಣ್ಣು. ತುಂಬ ಅಂದರೆ ತುಂಬ ಇಷ್ಟ ನನಗೆ. ಈ ಎರಡು ಹಣ್ಣುಗಳು ನನಗೆ ತುಂಬ ಫೇವ್ರೇಟ್ ಅಂತ ಹೇಳ್ಬೋದು. ಅದು ಇದೆರಡನ್ನ ಬಿಟ್ಟು ನನಗೆ ಇನ್ನು ಯಾವುದು ಕೂಡ ಇಷ್ಟ ಆ ಥರ ಎಲ್ಲ ಏನೂ ಇಲ್ಲ. ಸಮ್ಮರ್ ಬರೋದೇ ಕಾಯ್ತಾ ಇರ್ತೀನಿ ನಾನು ಈ ಎರಡು ಹಣ್ಣುಗಳನ್ನ ತಿನ್ನೋದಕ್ಕೆ. ಹಾಗೆಯೇ ಇವಾಗ ನನ್ನ ತಮ್ಮ ಸೈಟ್ ಹತ್ರ ಹೋಗಿದ್ದ, ಮತ್ತು ನಾನು ಕೂಡ ಇಲ್ಲಿ ಮನೆ ಹತ್ರನೇ ಇದ್ದೆ ಅಲ್ವಾ, ಹಾಗಾಗಿ ಅಪ್ಪನ ಕರ್ಕೊಂಡು ಟೆರೆಸ್ ಮೇಲೆ ಬಂದೆ. ನನ್ನ ತಮ್ಮ ನಮ್ಮ ಬಿಲ್ಡಿಂಗ್ ಹತ್ರ ಹೋಗಿ ಅಲ್ಲಿ ನೀರೆಲ್ಲ ಹಾಕ್ತಾ ಇದ್ದ ಮೋಲ್ಡಿಗೆ. ಹಾಗಾಗಿ ನೋಡ್ತಾ ಇದ್ದೆ ಕಾಣಿಸುತ್ತಾ ಏನು ಅಂತ ಅಂದ್ಬಿಟ್ಟು. ನಾನು ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು, ಅಂದರೆ ಪಪ್ಪ ಅವ್ರ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನಮ್ಮ ಬಿಲ್ಡಿಂಗಿಗೆ ಝೂಮ್ ಮಾಡ್ತಾ ಇದ್ದೆ. ಸೊ ಕಾಣಿಸ್ತಾ ಇದೆ ನೋಡಿ, ನನ್ನ ತಮ್ಮ ಇಲ್ಲಿ ಓಡಾಡ್ತಾ ಇದ್ದಾನೆ. ಹಾಗೆ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಒಂಥರ ಖುಷಿ ಆಗುತ್ತೆ ನಿಜವಾಗ್ಲೂ. ನಾನು ಯಾವಾಗಲೂ ಅನ್ಕೊತಾ ಇದ್ದೆ ಯಾವಾಗ ನಮ್ಮ ಬಿಲ್ಡಿಂಗ್ ಕಾಣುತ್ತೆ ನಮ್ಮ ಅಪ್ಪ ಅವ್ರ ಮನೆ ಮೇಲಿಂದ ನಿಂತ್ಕೊಂಡ್ರೆ ಅಂತ. ಬಟ್ ಇವಾಗ ನೋಡ್ಬೋದು, ನಾನು ನಮ್ಮ ಅಪ್ಪ ಅವ್ರ ಮನೆ ಬಿಲ್ಡಿಂಗ್ ಮೇಲಿಂದ ನಿಂತ್ಕೊಂಡು ನಮ್ಮ ಬಿಲ್ಡಿಂಗ್ನ ಕ್ಲಿಯರಾಗಿ ನೋಡ್ಬೋದು. ಬಟ್ ಇಲ್ಲಿ ಮೊಬೈಲಲ್ಲಿ ಅಷ್ಟು ಕರೆಕ್ಟಾಗಿ ಕ್ಯಾಪ್ಚರ್ ಆಗ್ತಾಯಿಲ್ಲ, ಬಟ್ ಡೈರೆಕ್ಟಾಗಿ ನೀಟಾಗೇ ಕಾಣಿಸುತ್ತೆ. ಸೊ ಒಂಥರ ಖುಷಿ ಆಗ್ತಾಯಿತ್ತು. ಹಾಗೆ ನಾನು ನನ್ನ ತಮ್ಮಂಗೆ ಫೋನ್ ಮಾಡ್ಬಿಟ್ಟು ಹೇಳ್ತಾ ಇದ್ದೆ, ಬಿಡು ಇಲ್ಲಿಂದ ಅಲ್ಲಿಗೊಂದು ದಾರ ಕಟ್ಕೊಂಡ್ಬಿಡೋಣ, ಏನಾದರೂ ಪಾರ್ಸೆಲ್ ಮಾಡಬೇಕು ಅಂತಂದರೆ ಆ ದಾರದಿಂದನೇ ಎಲ್ಲನೂ ಕಳ್ಸೋಣ ಅಂತ ಅಂದ್ಬಿಟ್ಟು. ಹಾಗೆ ಅಪ್ಪನ ಕರ್ಕೊಂಡು ಮೇಲ್ಗಡೆ ಬಂದೆ ಅಲ್ವಾ, ನನ್ನ ತಮ್ಮ ಕ್ಯೂರಿಂಗ್ ಮಾಡೋದು ಕೂಡ ಕಾಣಿಸ್ತಾ ಇತ್ತು ಅಂತ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ನನ್ನ ತಮ್ಮಂಗೆ ಕ್ಯೂರಿಂಗ್ ಮಾಡೋದಕ್ಕೆ ಹೇಳಿದ್ದೆ, ಹೋಗಿದ್ದಾನೆ ಕ್ಯೂರಿಂಗ್ ಮಾಡೋದಕ್ಕೆ. ಸೊ ಇಲ್ಲಿಂದನೇ ನೋಡ್ಬೋದು ಆ್ಯಕ್ಚುಲಾಗಿ ನಮ್ಮ ಬಿಲ್ಡಿಂಗ್ ಕಾಣಿಸುತ್ತೆ ಇವಾಗ. ಹಾಗಾಗಿ ನೋಡ್ತಾ ಇದ್ದೆ, ಅವನು ಮತ್ತು ಅವ್ರ ಫ್ರೆಂಡ್ ಇಬ್ಬರು ಕೂಡ ಹೋಗಿದ್ದಾರೆ. ಇಲ್ಲಿ ನನ್ನ ಮಗ ಕೂಡ ಹಾಗೆ ಬಂದ. ಇಲ್ಲಿ ಪಿಜನ್ ಎಲ್ಲ ಬರುತ್ತಲ್ವ, ಅದನ್ನ ನೋಡ್ಕೊಂಡು ಹಂಗೆ ಆಟ ಆಡ್ತಾ ಇದ್ದಾನೆ. ಇವಾಗ ಒಂದು ಸ್ವಲ್ಪ ಐಬ್ರೋಸ್ ಮಾಡಿಸ್ಕೊಂಬರೋದಕ್ಕೆ ಅಂತ ಹೋಗ್ಬೇಕಾಗಿತ್ತು. ಇವಾಗ ಹೋಗ್ಬಿಟ್ಟು ಬರ್ತೀನಿ, ಅಪ್ಪನ ಅಮ್ಮನ ಮನೆಗೆ ಬಿಟ್ಬಿಟ್ಟು. ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದೆ, ಇಲ್ಲಿಂದ ನೋಡಿದಾಗ ಇಲ್ಲಿ ನಮ್ಮದು ಒಂದು ಮನೆ ಆಗಿರಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಇವಾಗ ಫೈನಲಿ ಅಲ್ಲಿ ಒಂದು ನಮ್ಮ ಮನೆ ಆಗಿದೆ, ಕಾಣುತ್ತೆ ಅದು ಕೂಡ ಇಲ್ಲಿಂದ. ಇವಾಗ ಬನ್ನಿ ಹೋಗೋಣ, ಟೈಮ್ ಆಯಿತು, ಆಮೇಲೆ ಲೇಟ್ ಆಗೋಗ್ಬಿಡುತ್ತೆ, ಜೀವನ್ ಕೂಡ ಬರ್ತಾರೆ ಅಲ್ವಾ, ಹಾಗಾಗಿ. ನೋಡಿ ನೋಡು ನೋಡು, ಹಂಗೆಲ್ಲ ಮಾಡಬಾರ್ದು, ನೀಟಾಗಿಳಿ ನೀಟಾಗಿಳಿ. ಹಾಯ್ ಮಾಡು, ಹಾಯ್ ಮಾಡು. ಯಾರದು ಯಾರದು? ಅಪ್ಪು, ಏ ಅಪ್ಪು, ಯಾರದು? ತಿನ್ನು.
ತಿನ್ನು ಟ ಟ.
ಬೆಳಗ್ಗೆಯಿಂದ ಒಂದ್ ಇಪ್ಪತ್ತು ಸಲ ಬಂದ್ಬಿಡ್ತಾನೆ.
ಅಪ್ಪುನ ಅಮ್ಮನ ಮನೆಗೆ ಬಿಟ್ಬಿಟ್ಟು ಹೋಗೋಣ ಅಂತ ಬಂದೆ. ಸರಿಯಾದ ಟೈಮ್ಗೆ ಅವ್ರ ಫ್ರೆಂಡ್ಸ್ ಕೂಡ ಬಂದಿದ್ದರು. ಹೀಗೆ ಅವನು ಕೂಡ ಆಟ ಆಡಿಕೊಂಡು ನನ್ನ ಕಡೆ ಏನು ಅಷ್ಟಾಗಿ ಗಮನ ಕೊಡಲಿಲ್ಲ. ನಾನು ಕೂಡ ಸೈಲೆಂಟಾಗಿ ಅಪ್ಪನ್ನ ಬಿಟ್ಬಿಟ್ಟು ನಾನು ಕೂಡ ಹೊರಟೆ.
ಸೊ ಇಲ್ಲಿ ಐಬ್ರೋ ಮಾಡ್ಸೋಕ್ಕೆ ಅಂತ ಬಂದರೆ ನೋಡಿದ್ರೆ ಪಾರ್ಲರ್ ಕ್ಲೋಸ್ ಆಗಿಬಿಟ್ಟಿದೆ. ಇನ್ನೇನು ಮಾಡೋದು, ಇವಾಗ ಮನೆಗೆ ಹೋಗೋದು ಅಷ್ಟೆ. ಹಾಗೆಯೇ ಇವಾಗ ರೋಡಲ್ಲಿ ಬರ್ತಾ ನನಗೆ ಒಂದು ಬೆಳ್ಳಿದು ಪೀಸ್ ಸಿಕ್ತು. ಒಂದ್ಸಲಿ ಹೀಗೆ ನನಗೆ ಗೋಲ್ಡ್ ಪೀಸ್ ಸಿಕ್ಕಿತ್ತು. ನಮ್ಮ ಚಿಕ್ಕಮ್ಮಂಗೆ ಕಾಲ್ ಮಾಡಿಬಿಟ್ಟು ಹೇಳಿದ್ದೆ, ಫುಲ್ ಬೈಸ್ಕೊಂಡಿದ್ದೆ. ಮನೆಗೆ ಹನ್ನೊಂದುವರೆ ಆಗಿದೆ, ಶುಕ್ರವಾರ ಇವತ್ತು. ಹನ್ನೊಂದುವರೆಗೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆಯೇ ಇವಾಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು, ಅಪ್ಪುಗೂ ಸ್ನಾನ ಮಾಡಿಸ್ದೆ. ಇಲ್ಲಿ ಇನ್ನೊಂದೇನಂತ ಅಂದರೆ ಹೆವಿ ಅಂದರೆ ಹೆವಿ ಶೆಕೆ ಇದು. ಇದ್ರ ಮೇಲ್ಗಡೆ ಏನೂ ಮನೆ ಇಲ್ಲ ಅಲ್ವಾ, ಸೊ ತುಂಬ ಜಾಸ್ತಿ ಶೆಕೆ ಹೊಡಿತಾ ಇರುತ್ತೆ. ಅದರಲ್ಲೂ ಈಗ ಸಮ್ಮರಲ್ಲಂತೂ ಈ ಬಾಗಿಲು ಕಿಟಕಿ ಎಲ್ಲ ಹಾಕೊಂಡು ಇರೋದಕ್ಕೆ ಆಗಲ್ಲ, ಫುಲ್ಲು ಒಂಥರ ಮನೆಯೇ ಹೀಟರ್ ಥರ ಆಗೋಗ್ಬಿಟ್ಟಿರತ್ತೆ. ಸೊ ಸ್ವಲ್ಪ ಗಾಳಿ ಬರಲಿ ಅಂತ ಅಂದ್ಬಿಟ್ಟು ಈ ಕಡೆ ಬಾಗಿಲನ್ನ ತೆಗ್ದೆ. ಅಲ್ಲಿ ಏನಂತಂದರೆ ನನ್ನ ಮಗ ನೋಡಿ ಎಲ್ಲ ವಿಂಡೋ ಓಪನ್ ಮಾಡಿ ಇಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗೋ ಅಷ್ಟೊತ್ತಿಗೆ ಇವನ್ನೆಲ್ಲ ಕ್ಲೋಸ್ ಮಾಡಿ ಸ್ಕ್ರೀನು ಹಾಕಿಟ್ಬಿಟ್ಟಿದ್ದಾನೆ ಅಂತ. ಹಿಂಗೇನೆ ನನ್ನ ಮಗ ಎಷ್ಟು ತರಲೆ ಆಗಿದ್ದಾನೆ ಅಂದರೆ ಅಷ್ಟು ತರಲೆ ಆಗಿದ್ದಾನೆ, ತರಲೆ ನನ್ನ ಮಗ ಅಲ್ವಾ. ಇವಾಗ ಬರೀತೀನಿ ಅಂತ ಅಂದ್ಬಿಟ್ಟು ಬುಕ್ ತೆಗ್ದು ಇಟ್ಕೊಂಡ. ಆಮೇಲೆ ನೋಡಿದ್ರೆ ಎಲ್ಲ ನೋಡಿ ಆಗಲೇ ಫುಲ್ ಪ್ಯಾಕ್ ಮಾಡಿಬಿಟ್ಟು ಇಟ್ಟಿದ್ದಾನೆ. ಮತ್ತೆ ಹೀಗೆ ಮತ್ತು ಪೆನ್ಸಿಲ್ ತೊಗೊಂಡು ಅಲ್ಲಿ ಇಲ್ಲಿ ಗೋಡೆ ಮೇಲೆಲ್ಲ ಬರೆಯೋದು. ನನಗೊಂದೊಂದ್ಸಲಿ ಹೆಂಗೆ ಯೋಚನೆ ಆಗುತ್ತೆ ಅಂತಂದರೆ, ಅಲ್ಲಿ ಹೊಸ ಮನೆಗೆ ಹೋದ್ಮೇಲೆ ಪೇಂಟೆಲ್ಲ ಮಾಡಿಸಿರ್ತೀವಿ, ನನ್ನ ಮಗ ಎಲ್ಲ ಗೋಡೆ ಮೇಲೆ ಬರ್ಕೊಂಡು ಬಂದುಬಿಟ್ರೆ ಅಪ್ಪ ಹೆಂಗೋ ಏನೋ ಅನ್ನೋ ಥರ ಅನಿಸುತ್ತೆ ನನಗೆ. ನನಗಂತೂ ಕೆಲವೊಮ್ಮೆ ಫ್ರೀಯಾಗಿದ್ದಾಗ ನೋಡಿ ಇಲ್ಲಿ ಗೋಡೆ ಮೇಲೆಲ್ಲ ಬರೆದಿದ್ದಾನೆ, ಕ್ಲೀನ್ ಮಾಡ್ಕೊಳ್ತೀನಿ. ಬಟ್ ಕೆಲವೊಮ್ಮೆ ಆಗೋದಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಬಟ್ ನನಗೇನು ಅಂತಂದರೆ ಇದು ನಾವು ಖಾಲಿ ಮಾಡ್ಕೊಂಡು ಹೋಗೋವಾಗ ಪೇಂಟ್ ಮಾಡಿಸ್ಕೊಡ್ತೀವಿ. ಬಟ್ ಅಲ್ಲಿ ಏನು ಅಂತ ಅಂದರೆ ಒಂದ್ಸಲಿ ಮನೆಗೆ ಹೋದ್ಮೇಲೆ ಮತ್ತೆ ರೀಪೇಂಟ್ ಅಂತ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಯೋಚನೆ ಮಾಡ್ತಾ ಇದ್ದೀನಪ್ಪ ಏನು ಮಾಡೋದು ಅಂತ. ಅದರಲ್ಲೂ ಕೂಡ ಈ ಒಂದು ಮಕ್ಕಳನ್ನ ಇಟ್ಕೊಂಡು ಮನೆಯೆಲ್ಲ ನೀಟ್ ಮಾಡಬೇಕು ಹಬ್ಬಕ್ಕೆ ಅಂತಲ್ಲ ಅಂದರೆ ಇದ್ದಿದ್ದು ತಲೆ ಕೆಟ್ಟೋಗುತ್ತೆ. ಕರೆಂಟ್ ಬೇರೆ ಹೋಯಿತು, ನಮ್ಮ ಕರ್ಮ ಯಾರು ಕೇಳೋಣ. ನಿಜವಾಗ್ಲೂ ನನಗಂತೂ ಈ ಸಮ್ಮರ್ ಬಂದ್ರಂತೂ ಹೆವಿ ಅಂದರೆ ಹೆವಿ ಶೆಕೆ
ಮಮ್ಮಿ ಕೈ
ಆಗಲ್ಲಪ್ಪ.
ಮಮ್ಮಿ.
ಈ ರಾಯಚೂರು ಆ ಕಡೆ ಇರೋರೆಲ್ಲ ಇರ್ತಾರೋ ಏನೋ, ನಮಗಂತೂ ಅಲ್ಲೇನಾನ ಕರ್ಕೊಂಡೋಗಿ ಬಿಟ್ಬಿಟ್ರೆ ಮುಗೀತು ಕತೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಮರಿದೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನನ್ನ ತಮ್ಮ ಕಾಲ್ ಮಾಡ್ತಾ ಇದ್ದಾನೆ, ಅವನೇನು ಅಂತ ಕೇಳಿಬಿಟ್ಟು then ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆ ಮಾಡಲೇಬೇಕು. ಬೇರೆ ದಿನ ಎಲ್ಲ ಮಿಸ್ ಆದರೂ ಕೂಡ ನಡೆಯುತ್ತೆ, ಬಟ್ ಇವತ್ತು ಶುಕ್ರವಾರ ಅಂತೂ ನಾನು ಮಿಸ್ ಮಾಡೋದೇ ಇಲ್ಲ. ಸೊ ಮನೆ ಕೆಲಸ ಎಲ್ಲ ಬೇಗನೆ ಮುಗಿಸ್ಕೊಂಡು ಇವಾಗ ಪೂಜೆ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಹನ್ನೊಂದು ಮುಕ್ಕಾಲೇ ಆಗೋಗ್ಬಿಟ್ಟಿತ್ತು. ಎಷ್ಟೇ ಬೇಗ ಪೂಜೆ ಮಾಡಬೇಕು ಅಂತ ಅಂದ್ಕೊಳ್ತೀನಿ ಶುಕ್ರವಾರ, ಅದು ಹೆಂಗಾದರೂ ಲೇಟ್ ಆಗೇ ಹೋಗುತ್ತೆ. ಸೊ ಫೈನಲಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಅಪ್ಪುಗೆ ಕೂಡ ಸ್ನಾನ ಮಾಡಿಸಿ ಅವನು ಕೂಡ ಎಲ್ಲ ರೆಡಿ ಮಾಡಿದ್ದಾಯಿತು. ಇನ್ನೇನು ನಾನು ಕೂಡ ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ಕೆಲಸ ಎಲ್ಲ ಮಾಡಿ ಪೂಜೆ ಮಾಡಿಬಿಟ್ಟೆ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡೆ. ಬಟ್ ಒಂದು ಸ್ವಲ್ಪನೇ ಲೇಟ್ ಆಗುತ್ತೆ, ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಮಾಡಿಬಿಡ್ತೀನಿ ಅಂತ ಅಂದ್ಕೊಂಡ್ರೆ ನೋಡಿದ್ರೆ ಟೈಮ್ ಆಗಲೇ ಹನ್ನೊಂದು ಮುಕ್ಕಾಲೇ ಆಗೋಗ್ಬಿಟ್ಟಿತ್ತು. ಸರಿ ಇನ್ನೇನು ಇಷ್ಟೊತ್ತೇ ಆಗಿದೆಯಲ್ವ, ಪೂಜೆ ಮಾಡಿಬಿಟ್ಟೆ ತಿನ್ನೋಣ ಅಂತ ಅಂದ್ಕೊಂಡು ಇವಾಗ ದೀಪ ಹಚ್ತಾ ಇದ್ದೀನಿ. ಸೊ ಅಪ್ಪು ಕೂಡ ನಾನು ಏನಾದ್ರು ಒಂದೊಂದು ಡೈವರ್ಟ್ ಆಗ್ತೀನಿ ಅಲ್ಲ ಕೆಲಸ ಮಾಡೋದಕ್ಕೆ, ಆವಾಗ ನಾನು ಏನು ಕೆಲಸ ಮಾಡ್ತಾಯಿರ್ತೀನಿ ಅಲ್ಲಿ ಹೋಗ್ಬಿಟ್ಟು ಏನಾದ್ರು ಒಂದು ತರಲೆ ಕೆಲಸ ಮಾಡಿಬಿಟ್ಟು ಬರ್ತಾನೆ. ಸೊ ಹೀಗೇ ಬೆಂಕಿಪಟ್ಟಣದಲ್ಲಿ ಒಂದು ಕಡ್ಡಿ ತೊಗೊಂಡು ಹೋದ. ಕೆಲವೊಮ್ಮೆ ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದಿರ್ತೀನಿ, ಒಂದು ಕಡೆಯಿಂದ ಅವ್ನು ಗಲೀಜು ಮಾಡ್ಕೊಂಡು ಬರ್ತಾನೆ. ನನಗೆ ಅವಾಗಂತೂ ಎಷ್ಟು ಕೋಪ ಬರುತ್ತೆ ಅಂತಂದರೆ, ಬಟ್ ಒಂದೊಂದ್ಸಲಿ ಹೋಗ್ಲಿ ಬಿಡು ಅವ್ನು ಮಾಡ್ದಂತೆ ನಾವು ಮಾಡೋಕ್ಕಾಗತ್ತಾ ಅಂತಲೂ ನನಗೆ ನಾನೇ ಸಮಾಧಾನ ಮಾಡ್ಕೊಂಡು ಸುಮ್ಮನಾಗಿ ಹೋಗ್ತೀನಿ. ಬಟ್ ಒಂದೊಂದ್ಸಲಿ ನನಗೂ ಕೂಡ ತುಂಬ ಸುಸ್ತಾಗಿರುತ್ತೆ ಅಲ್ವಾ, ಎಲ್ಲ ಕೆಲಸ ಮಾಡಿ ಇನ್ನೇನು ಪೂಜೆ ಮಾಡಬೇಕು ಅನ್ನೋ ಟೈಮ್ಗೆ ಏನಾದ್ರು ಒಂದು ಈ ರೀತಿ ತರಲೆ ಕೆಲಸ ಮಾಡಿದಾಗ ಆವಾಗ ಸ್ವಲ್ಪ ಬೇಜಾರಾಗುತ್ತೆ, ಇನ್ನೇನು ಮಾಡೋಕ್ಕಾಗತ್ತೆ. ಸೊ ನಿಮ್ಮ ಮನೆಯಲ್ಲಿ ಕೂಡ ಮಕ್ಕಳಿದ್ರೆ ಹೀಗೆ ಮಾಡ್ತಾರಾ? ನಮ್ಮ ಮನೆಯಲ್ಲಂತೂ ಫಸ್ಟು ತುಂಬ ಸೈಲೆಂಟಾಗಿದ್ದ ಇವನು, ಇವಾಗ ಇವಾಗ ಏನೋ ಗೊತ್ತಿಲ್ಲ ಫುಲ್ಲು ಹೈಪರ್ ಆ್ಯಕ್ಟಿವಾಗಿ ಆಡ್ತಾ ಇರ್ತಾನೆ. ಏನಾದ್ರು ಅಲ್ಲಿ ಇಲ್ಲಿ ತರಲೆ ಕೆಲಸ ಮಾಡೋದು, ಹಾಗೆ ಹಿಂಗೆ ಏನಾರು ಒಂದು ತೀಟೆ ಕೆಲಸ ಮಾಡೋದು ಈ ಥರ. ಬಟ್ ಎಲ್ಲೋ ಒಂದು ಕಡೆ ನನಗೂ ಕೂಡ ಖುಷಿ ಆಗುತ್ತೆ, ನನ್ನ ಮಗ ಆ್ಯಕ್ಟಿವ್ ಆಗಿ ಆಟ ಆಡ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು. ಹಾಗೆಯೇ ಇವಾಗ ಆ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಡ್ತಾಯಿದ್ದೆ, ರಂಗೋಲಿ ಡಬ್ಬ ತೊಗೊಂಡು ಬಂದು ಮಮ್ಮಿ ರಂಗೋಲಿ ಹಾಕು ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ದ. ಸೊ ಈ ರೀತಿ ಅವನಿಗೆ ಖುಷಿ ಆಗುತ್ತೆ ಮನೆ ಮುಂದೆಲ್ಲ ರಂಗೋಲಿ ಹಾಕಿದ್ರೆ ನಾನು ನೋಡೋದಕ್ಕೆ ಎಲ್ಲ. ಹಾಗೆಯೇ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದು ಕೂಡ ಆಯಿತು. ಆಮೇಲೆ ನಾನು ಕೂಡ ಒಂದಷ್ಟು ಹೇಳ್ತಾ ಇರ್ತೀನಿ ಅವನಿಗೆ, ಅದನ್ನ ಎತ್ತಿಡು ಇದನ್ನ ಎತ್ತಿಡು ಅಂತೆಲ್ಲ ಅಂದ್ಬಿಟ್ಟು. ಪಾಪ ಎತ್ತಿಡ್ತಾನೆ, ಅಂದರೆ ನಾ ಅವನಾಗ ಅವ್ನು ಏನಾರ ಗಲೀಜು ಮಾಡಿರ್ತಾನೆ ಅಲ್ವಾ, ಸೊ ಅದನ್ನೆಲ್ಲ ಅವನಿಗೇ ಹೇಳಿದ್ರೆ ಅವನು ಕ್ಲೀನ್ ಮಾಡ್ತಾನೆ. ಒಂದೊಂದ್ಸಲಿ ನಾನೇ ಮಾಡ್ತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಅವ್ನ ಟಾಯ್ಸ್ ಎಲ್ಲ ಅವನೇ ಇಟ್ಕೊಂಡೆಲ್ಲ ಆಟ ಆಡುವಾಗ ಅವ್ನಿಗೆ ಹೇಳಿದ್ರೆ ಅವನೇ ಎತ್ತಿಡ್ತಾನೆ. ಸೊ ಇವಾಗ ದೇವ್ರ ಮನೆ ಕೂಡ ಅಷ್ಟೇ ಸಿಂಪಲ್ಲಾಗಿ ಒಂದೊಂದು ಹೂವು ಮುಡಿಸಿ ಅಲಂಕಾರ ಮಾಡ್ಕೊಂಡಿದ್ದಾಯಿತು. ಇವಾಗ ದೇವರಿಗೆ ದೀಪ ಕೂಡ ಹಚ್ತಾ ಇದ್ದೀನಿ. ದೀಪ ಹಚ್ಚುವಾಗ ಅಪ್ಪುನ ಕೂಡ ಕೂರಿಸ್ಕೊಳ್ತೀನಿ. ಅವನಿಗೆ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ. ನಾನು ಈ ಥರ ದೀಪ ಎಲ್ಲ ಹಚ್ಚೋವಾಗ ಬಂದುಬಿಟ್ಟು ಕೂತ್ಕೊಂಡಿರ್ತಾನೆ ನಮಸ್ಕಾರ ಮಾಡಿಕೊಂಡು. ಸೊ ಮಕ್ಕಳಿಗೆ ಈ ಒಂದು ಟೈಮಲ್ಲಿ ಶ್ಲೋಕ ಅದನ್ನೆಲ್ಲ ಹೇಳ್ಕೊಂಡು ಕೊಟ್ಟರೆ ಒಳ್ಳೆಯದು ಅಲ್ವಾ. ಸೊ ನಾನು ಕೂಡ ಏನಾದರೂ ಶ್ಲೋಕ ಎಲ್ಲ ಹೇಳೋವಾಗ ಅವನು ಕೂಡ ಅದನ್ನು ಕೇಳಿ ಕಲ್ತ್ಕೊತಾನೆ ಅಂತ ಅಂದ್ಬಿಟ್ಟು ಕೂರಿಸ್ಕೊಂಡು ಪೂಜೆ ಮಾಡಿಸ್ತೀನಿ. ನಮಸ್ಕಾರ ಮಾಡ್ತೀವಿ ಜೀಜಿ, ನನಗೆ ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಪ್ಪ ಪ್ಲೀಸ್. ನಮಸ್ಕಾರ ಮಾಡಿ, ಕಣ್ಣು ಮುಚ್ಕೊಂಡು ಸರಿ, ಕೈ ಹಿಂಗೆ ಹಿಂಗೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮೆಲ್ಲರಿಗೂ ಕೂಡ ಒಂದು ಬ್ಯೂಟಿಫುಲ್ ಆದಂತಹ ಬ್ಯಾಗ್ ರಿವ್ಯೂನ ಕೊಡ್ತಾ ಇದ್ದೀನಿ. ಸೊ ಯಾವುದಪ್ಪ ಅಂತ ಅಂದರೆ ನನ್ನ ಫೇವ್ರೆಟ್ ಅಂತ ಹೇಳ್ಬೋದು ಝೂಕ್ ಬ್ಯಾಗ್. ಸೊ ನನಗೆ ತುಂಬ ತುಂಬಾ ಇಷ್ಟ ಝೂಕ್ ಬ್ಯಾಗ್ ಅಂತ ಅಂದರೆ ನನ್ನ ಹತ್ರ ಸುಮಾರು ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ಈ ಸರಿ ನಾನು ಈ ಒಂದು ಹ್ಯಾಂಡ್ ಬ್ಯಾಗ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಯಾವ ರೀತಿ ಇದೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಝೂಕ್ ಬಗ್ಗೆ ಇನ್ಫಾರ್ಮೇಷನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಝೂಕ್ ಬಂದ್ಬಿಟ್ಟು ಇಂಡಿಯಾದ ಫೇಮಸ್ ಬ್ರ್ಯಾಂಡ್ ಆಗಿರುತ್ತೆ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಜೂಟ್ ಮೆಟೀರಿಯಲ್ ಆಗಿರುತ್ತೆ ವಿತ್ ಲೆದರ್ ಫಿನಿಶಿಂಗ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಲೆದರ್ ಫಿನಿಶಿಂಗ್ಗೋಸ್ಕರ ಯಾವುದೇ ಅನಿಮಲ್ಸ್ನ ಇಲ್ಲಿ ಹಾರ್ಮ್ ಮಾಡಿಲ್ಲ. ಸೊ ಪೀಟಾ ಅಪ್ರೂವಲ್ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು ಈ ಒಂದು ಝೂಕ್ ಬ್ರ್ಯಾಂಡ್. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ, ಝೂಕ್ ಬಂದ್ಬಿಟ್ಟು ತುಂಬಾನೇ ತುಂಬಾ ವೆರೈಟೀಸ್ ಆಫ್ ಹ್ಯಾಂಡ್ ಕ್ರಾಫ್ಟೆಡ್ ಕಲೆಕ್ಷನ್ಸ್ನ ನೀವು ನೋಡ್ಬೋದು ಝೂಕಲ್ಲಿ. ಸೊ ಅದೇ ರೀತಿಯಾಗೇನೆ ಈ ಸರಿ ನಾನು ಬಂದ್ಬಿಟ್ಟು ಈ ರೀತಿಯಾದ ಪ್ಲೇನ್ ಬ್ಲ್ಯಾಕ್ ಕಲೆಕ್ಷನ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಕೂಡ ಬ್ಲ್ಯಾಕ್ ಕಲೆಕ್ಷನ್ಸ್ ಅಂದರೆ ತುಂಬಾನೇ ಇಷ್ಟ ಇರುತ್ತೆ. ಸೊ ನನಗೂ ಕೂಡ ಅಷ್ಟೇ ಬ್ಲ್ಯಾಕ್ ಕಲೆಕ್ಷನ್ಸ್ ಇರಬೇಕಿತ್ತು ಅಂತ ಅನಿಸ್ತಾನೆ ಇತ್ತು. ಅದಕ್ಕೆ ನಾನು ಈ ಸರಿ ಬಂದು ಝೂಕಲ್ಲಿ ಈ ಒಂದು ಹ್ಯಾಂಡ್ ಬ್ಯಾಗ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಒಳಗಡೆ ನೋಡೋಣ ಯಾವ ರೀತಿಯಾಗಿ ಇದೆ ಅಂತ. ಜಿಪ್ ಅಂತೂ ಸಖತ್ತಾಗಿದೆ ಅಂತ ಹೇಳ್ಬೋದು ಕ್ವಾಲಿಟಿ. ಹಾಗೇನೆ ಒಳಗಡೆ ನೀವು ನೋಡ್ಬೋದು, ನೀವೇನಾದರೂ ಆಫೀಸ್ ಗೋಯಿಂಗ್ ವುಮೆನ್ಸ್ ಆಗಿತ್ತು ಅಂತ ಅಂದರೆ ಈ ಒಂದು ಹ್ಯಾಂಡ್ ಬ್ಯಾಗ್ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು ಇಲ್ಲಿ ಲ್ಯಾಪ್ಟಾಪ್ ಇಟ್ಕೊಳ್ಳೋದಕ್ಕೆ ತುಂಬಾನೇ ಸ್ಪೇಷಿಯಸ್ ಆಗಿ ಕೊಟ್ಟಿದ್ದಾರೆ. ಹಾಗೇನೆ ಇಲ್ಲಿ ಕೂಡ ನೋಡ್ಬೋದು ಒಳಗಡೆ ನೀವು ತುಂಬಾನೇ ಸ್ಪೇಷಿಯಸ್ ಆಗೇ ಇದೆ. ಮತ್ತೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಲ್ಲ, ವಾಟರ್ ಬಾಟಲ್ನ ಕ್ಯಾರಿ ಮಾಡ್ತೀರಾ ಅಂತ ಅಂದರೆ ನಿಮಗೆ ಇಲ್ಲಿ ಕೂಡ ಒಂದು ಸ್ಪೇಸ್ನ ಕೊಟ್ಟಿದ್ದಾರೆ. ಸೊ ನನಗೆ ಇದಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಹಾಗೆಯೇ ಇಲ್ಲಿ ಸಪ್ರೇಟಾಗಿ ಒಂದು ಜಿಪ್ನ ಕೂಡ ಕೊಟ್ಟಿದ್ದಾರೆ. ಸೊ ಜಿಪ್ನ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಮೊಬೈಲ್, ಕಾರ್ಡ್ಸ್, ಕ್ಯಾಶ್ನೆಲ್ಲ ಇಟ್ಕೊಳ್ಬೇಕು ಅಂದರೆ ಕೂಡ ನಿಮಗೆ ಇಲ್ಲಿ ಸಪ್ರೇಟ್ ಪಾರ್ಟಿಷನ್ನ ಕೊಟ್ಟಿದ್ದಾರೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಸೊ ನನಗೆ ಈ ಒಂದು ಝೂಕ್ ಬ್ಯಾಗಲ್ಲಿ ತುಂಬ ಇಷ್ಟ ಆಗೋದು ಏನು ಅಂತ ಅಂದರೆ ತುಂಬಾ ಸ್ಪೇಷಿಯಸ್ ಆಗಿರುತ್ತೆ ಬ್ಯಾಗು. ಎಲ್ಲಿ ಯೂಸ್ ಮಾಡ್ತೀರಾ ಅಂತಂದರೆ ಕೂಡ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು ಈ ಒಂದು ಝೂಕ್ ಬ್ರ್ಯಾಂಡ್. ಗಿಫ್ಟಿಂಗ್ ಪರ್ಪಸಿಗೆ ಅಥವಾ ನೀವೇ ಪರ್ಸ್ನಲ್ ಆಗಿ ಬೈ ಮಾಡಬೇಕು ಅಂತ ಅಂದರೆ ನೀವು ಕೂಡ ಈ ಒಂದು ಝೂಕ್ ಬ್ಯಾಗ್ನ ಪರ್ಚೇಸ್ ಮಾಡ್ಬೋದು. ಈ ಒಂದು ಹ್ಯಾಂಡ್ ಬ್ಯಾಗ್ ಬಂದ್ಬಿಟ್ಟು ವೆಸ್ಟರ್ನ್ ವೇರ್, ಟ್ರೆಡಿಷನಲ್ ವೇರ್ಗೆಲ್ಲ ಕೂಡ ಯೂಸ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹಾಗೇನೆ ನನಗೆ ಕೂಡ ತುಂಬಾನೇ ಇಷ್ಟ ಆಯಿತು. ಸೊ ನೀವು ಕೂಡ ಈ ಒಂದು ಹ್ಯಾಂಡ್ ಬ್ಯಾಗ್ನ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುವಂತಹ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ ಎಕ್ಸ್ಟ್ರಾ ಡಿಸ್ಕೌಂಟಿಗೋಸ್ಕರ. ಸೊ ನಿಮ್ಗೆ ಅನಿಸ್ತು ಈ ಒಂದು ಹ್ಯಾಂಡ್ ಬ್ಯಾಗ್ ಚೆನ್ನಾಗಿದೆಯಾ ಅಂತ ಕೂಡ. ಸೊ ಫ್ರೆಂಡ್ಸ್, ಇವಾಗ ಪೂಜೆ ಕೂಡ ಮಾಡಿದ್ದಾಯಿತು. ಇನ್ನೇನು ಮಧ್ಯಾಹ್ನ ಅಡುಗೆ ಮಾಡಬೇಕಾಗಿತ್ತು. ಇನ್ನೇನು ಮಾಡೋದು, ಸಾಂಬಾರೆಲ್ಲ ಮಾಡಿದ್ರೆ ನಮ್ಮ ಮನೆಯಲ್ಲಿ ಮಿಕ್ಕೋಗ್ಬಿಡುತ್ತೆ. ಜೀವನ್ ಕೂಡ ಇವಾಗ ನೈಟ್ ಟೈಮು ಊಟ ಮಾಡ್ತಾಯಿಲ್ಲ, ಅವರು ಕೂಡ ಸ್ವಲ್ಪ ಡಯಟಿಂಗ್ ಮಾಡ್ತಾಯಿದ್ದಾರೆ. ಇಟ್ಟಿದ್ದೀನಿ, ಅನ್ನ ರೆಡಿ ಆದಮೇಲೆ ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದು. ಎಗ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪು ನಾನು ಇಬ್ಬರೇ ಅಲ್ಲ ಇವಾಗ. ಸೊ ಹಾಗಾಗಿ ಎಗ್ ರೈಸ್ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದು. ಸೊ ಇವಾಗ ಇವಾಗ ಮಧ್ಯಾಹ್ನ ಹೊತ್ತು ಒಂದು ಸ್ವಲ್ಪ ನಿದ್ದೆ ಮಾಡೋದಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂತ ಅಂದರೆ ಅಲ್ಲಿ ಸೈಟ್ ಹತ್ರ ಹೋದಾಗ ನನಗೂ ಕೂಡ ರೆಸ್ಟ್ ಇರಲ್ಲ, ಒಂಥರ ಸುಸ್ತಾಗ್ತಿರತ್ತೆ. ಹಾಗಾಗಿ ಮನೇಲಿದ್ದಾಗ ಹೆಂಗೆ ಅನಿಸುತ್ತೆ ಅಂತಂದರೆ ಮಲ್ಕೊಂಬಿಡೋಣಪ್ಪ, ಏನೂ ಕೆಲಸ ಇಲ್ವಲ್ಲ, ಕೆಲಸ ಎಲ್ಲ ಮುಗ್ದಿರುತ್ತೆ, ಇನ್ನೇನು ಮಾಡೋಣ ಅಲ್ವಾ ಅಂತ ಅಂದ್ಬಿಟ್ಟು ಮಲ್ಕೊಂಬಿಡ್ತೀನಿ. ಊಟ ಮಾಡಿದ್ದು ಒಂದು ಎರಡು ಗಂಟೆ ಎರಡೂವರೆ ಹಂಗೆ ಮಲ್ಕೊಂಬಿಟ್ರೆ ಒಂದು ನಾಲ್ಕು ಗಂಟೆಗೆ ಹಂಗೆ ಎದ್ದೇಳ್ತೀವಿ ಇಬ್ಬರೂ ಕೂಡ. ಅದಾದಮೇಲೆ ಅದು ಇದು ಏನಾರ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡೋದು, ಇಲ್ಲ ಅಂತ ಅಂದರೆ ಅಪ್ಪುಗೆ ಓದಿಸೋದು. ಸೊ ಈ ರೀತಿಯಾಗಿ ಇರುತ್ತೆ. ಇವಾಗ ರೈಸ್ ರೆಡಿ ಆದಮೇಲೆ ನಾನು ಕೂಡ ಎಗ್ ರೈಸ್ ಮಾಡಿಬಿಡ್ತೀನಿ. ಇವಾಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಏನೇನು ಬೇಕು ಎಲ್ಲನೂ ಕಟ್ ಮಾಡಿ ರೆಡಿ ಮಾಡ್ಕೊಳ್ತೀನಿ. ಏನಪ್ಪ ಏನು
ಬಿಸಿ ಅನ್ನ.
ಬಿಸಿ ಅನ್ನ? ಇಲ್ಲ, ನಿಂಗೆ ಆರೋಗ್ಯರೋ ಅನ್ನ ಕೊಡ್ತೀನಿ. ಆರೋಗ್ಯರೋ ಅನ್ನ ತಿಂತ್ಯಾ? ಬಿಸಿ ಅನ್ನ ಬೇಕಾ? ಸರಿ, ಬಿಸಿ ಅನ್ನ ಕೊಡ್ತೀನಿ.
ಅಪ್ಪು ಬಾಯ್ ಹೋಗು.
ಹ್ಞೂ ಆಯಿತು ಹೋಗು. ಇದೆಲ್ಲ ಯಾರು ಹಿಂಗೆ ಮಾಡಿರೋದು, ಗಲೀಜು ಮಾಡಿರೋದು? ಆಗಲೇ ನೋಡಿ, ಆಗಲೇ ಏನಾರ ಒಂದೊಂದು ಮಾಡ್ತಿರ್ತಾನೆ. ಇದು ನಂದು ಫ್ರೇಮ್ ಇತ್ತು ಒಂದು, ಅದನ್ನು ಫೋಟೋ ತೆಗ್ದ್ಬಿಟ್ಟು ಇಟ್ಟಿದ್ದೀನಿ, ನೋಡಿದ್ರೆ ಅದನ್ನೇ ಮುರಿದಾಕವನು ಆಗಲೇ. ಸುಮ್ಮನೆ ಇರಲ್ಲ, ಏನಾರ ಒಂದೊಂದು ಮಾಡ್ತಿರ್ತಾನೆ. ಮತ್ತು ನೋಡ್ರಿ, ಒಂದು ನೀಟಾಗಿ ಟಾಯ್ಸ್ ಎಲ್ಲ ಜೋಡಿಸಿಟ್ಟಿರ್ತೀನಿ, ಅದನ್ನೆಲ್ಲ ಅಲ್ಲಿ ಇಲ್ಲಿ ವಾಲ್ಸಿ ಗಬ್ಬೆ ಬಿಡ್ಸೋದು. ಅದನ್ನು ಇಲ್ಲಿ ಅಷ್ಟೇ ವಾಟರ್ ಬಾಟ್ಲೆಲ್ಲ ತೊಗೊಂಡು ಬಂದು ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಬಿಡೋದು. ಅವ್ನ ಬ್ಯಾಗ್ ಅಲ್ಲೊಂದಿದೆ, ಇಲ್ಲೊಂದಿದೆ, ಆರ್ಡ್ರಲ್ಲಿ ಇಡೋದೇ ಇಲ್ಲ ಅಪ್ಪು, ಅಲ್ವಾ? ಬ್ಯಾಡ್ ಬಾಯ್ ಅಲ್ವಾ? ಕೊಡು ಕ್ಲಿಪ್ ಕೊಡು, ಕ್ಲಿಪ್ ಕೊಡು ಮಮ್ಮಿಗೆ, ಮಮ್ಮಿದಲ್ವಾ ಅದು, ಕೊಡು ಕೊಡು ಮಗ್ನೆ, ಬೇಗ ಕೊಡು.
ಟೂ ನೋ
ನಾನು ನೀನು ಊಟ ಮಾಡ್ಬಿಟ್ಟು ಆಚೆ ಮಾಡೋಣ, ಓಕೆ?
ನೋ ಊಟ.
ಕೊಡು ಮಗ್ನೆ. ಕಿಟಕಿ ಎಲ್ಲ ಓಪನ್ ಮಾಡ್ಬೇಕು ತಾನೆ, ಎಲ್ಲ ಮುಚ್ಕೊಂಡು ಕೂತ್ಕೊಂಡ್ರೆ ಶೆಕೆ ಆಗಲ್ವಾ?
ಅಪ್ಪು
ಹಾ, ಶೆಕೆ ಆಗಲ್ವೇನೋ?
ಅಪ್ಪು
ಅಪ್ಪ ನನಗಂತೂ ಫ್ಯಾನ್ ಏನಾರು ಒಂದು ಗಳಿಗೆ ಆಫ್ ಆಗಿಬಿಟ್ರೆ ಹಿಂಸೆ ಆಗ್ಬಿಡುತ್ತೆ ನಿಜವಾಗ್ಲೂ. ಆಗಲ್ಲಪ್ಪ, ನಮಗಂತೂ ಇರಿಟೇಟ್ ಅಂದರೆ ಇರಿಟೇಟ್ ಆಗೋಗ್ಬಿಡುತ್ತೆ. ಇಲ್ಲಿ ಮೇಲೆ ಅಲ್ವಾ, ಏನೂ ಇದಿಲ್ಲ ಅಂದರೆ ಮನೆ ಇದ್ದಿದ್ರೆ ನಮಗೇನು ಅಷ್ಟೊಂದು ಶೆಕೆ ಆಗ್ತಾ ಇರಲಿಲ್ಲ. ಬಟ್ ಮನೆ ಇಲ್ದರ ಕಾರಣ ಹೆವಿ ಅಂದರೆ ಹೆವಿ ಶೆಕೆ ಆಗುತ್ತೆ. ಮತ್ತು ಎಲ್ಲನೂ ಈ ಥರ ಕ್ಲೋಸ್ ಮಾಡಿಬಿಡ್ತಾನೆ ಇನ್ನು ಇನ್ನು ನನ್ನ ಮಗ ಟಿ ವಿ ನೋಡೋದಕ್ಕೆ, ಹಾಗಾಗಿ ಗಾಳಿನೇ ಬರೋಲ್ಲ, ಒಂಥರ ಹಿಂಸೆ. ಸೊ ಈಗ ನಾನು ಕೂಡ ಬೇಗ ಬೇಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿಕೊಂಡು ಎಗ್ ರೈಸ್ ಮಾಡಿಬಿಟ್ಟು ತಿಂದ್ಬಿಟ್ಟು ಮಲ್ಕೊಂಬಿಡೋದು. ಬೆಳಗ್ಗೆ ನಾನು ಕೂಡ ತಿಂಡಿ ತಿಂದಿಲ್ಲ, ಸೊ ಹಾಗಾಗಿ ಸುಸ್ತಾಗ್ತಾ ಇದೆ. ಸೊ ಇವಾಗ ನನಗೆ, ನನ್ನ ಮಗನಿಗೆ, ಹಾಗೆಯೇ ನನ್ನ ತಮ್ಮನಿಗೆ ಅಂತ ಮೂರು ಜನಕ್ಕೆ ಸೇರಿಸಿ ಮಾಡ್ತಾಯಿದ್ದೀನಿ. ನನ್ನ ತಮ್ಮನಿಗೆ ಎಗ್ ರೈಸ್ ಅದೆಲ್ಲ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವನಿಗೂ ಸೇರಿಸಿನೇ ಮಾಡ್ತೀನಿ. ಇನ್ನು ಬೇರೆದೆಲ್ಲ ಅವನೇನು ಅಷ್ಟಾಗಿ ಇಷ್ಟಪಟ್ಟೇನು ತಿನ್ನಲ್ಲ, ಬಟ್ ಎಗ್ ರೈಸ್ ಅಂದರೆ ತುಂಬಾ ಇಷ್ಟಪಡ್ತಾನೆ. ಸೊ ಈ ರೀತಿ ಎಲ್ಲ ಏನಾನ ಮಾಡುವಾಗ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಮಾಡ್ತೀನಿ. ಇವಾಗ ಕುಕ್ಕರ್ ಕೂಡ ವಿಜಿಲ್ ಆಯಿತು. Then ಅದಾದಮೇಲೆ ನಾನು ಕೂಡ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿಕೊಂಡೆ. ಇವಾಗ ಒಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೇ ನಾನು ಮೊಟ್ಟೆನ ಒಡೆದು ಹಾಕ್ಕೊಳ್ತೀನಿ. ಅದಕ್ಕೆ ನಾನು ಒಂದು ಸ್ವಲ್ಪ ಪೆಪ್ಪರ್ ಪೌಡರು, ಉಪ್ಪು, ಖಾರದ ಪುಡಿ, ಆಮೇಲೆ ಈ ಫ್ರೈಡ್ ರೈಸ್ ಮಸಾಲ ಪೌಡರ್ ಸಿಗುತ್ತೆ, ಸೊ ಅದನ್ನು ಕೂಡ ಹಾಕ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಎಗ್ನೆಲ್ಲ ನೀಟಾಗಿ ಫ್ರೈ ಮಾಡಿ ಸಪ್ರೇಟಾಗಿ ತೆಗೆದಿಟ್ಕೊಂಡು ಅದೇ ಬಾಣಲಿಗೆ ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಸಾಟ್ ಮಾಡಿ, then ಅದಾದಮೇಲೆ ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಎಗ್ನ ಕೂಡ ಹಾಕ್ಕೊಳ್ತೀನಿ. ಅದಾದಮೇಲೆ ನಾವಿನ್ನೇನು ರೈಸ್ ಮಾಡಿ ಇಟ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಕೂಡ ಹಾಕ್ಕೊಂಡು ಒಂದು ಸ್ವಲ್ಪ ಏನಂತಾರೆ ಖಾರದ ಪುಡಿ, ಧನಿಯಾ ಪುಡಿ, ಒಂದೊಂದು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಅನ್ನದ ಜೊತೆ ಮಿಕ್ಸ್ ಮಾಡ್ತೀನಿ. ಸೊ ಇಷ್ಟೇ ಸಿಂಪಲಾಗಿ ಈಸಿಯಾಗಿ ನಾನು ಕೂಡ ಎಗ್ ರೈಸ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಕ್ವಿಕ್ಕಾಗಿ ಆಗುತ್ತೆ. ನಾನು ಯಾವಾಗಾದರೂ ಏನಾದರೂ ಬೇಗನೆ ತಿಂಡಿ ಮಾಡಬೇಕು, ಅಡುಗೆ ಮಾಡಬೇಕು ಅಂತಂದ್ರೂ ನಾನು ಪಟ್ ಅಂತ ಮಾಡೋದೇ ಎಗ್ ರೈಸು ನಂಗೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾನು ಎಗ್ ರೈಸ್ನೇ ಜಾಸ್ತಿ ಮಾಡ್ತಿರ್ತೀನಿ ಯಾವಾಗ್ಲೂ. ಸೊ ಇವಾಗ ಎಗ್ ರೈಸ್ ಕೂಡ ರೆಡಿ ಆಯಿತು. ಇನ್ನೇನು ಅಪ್ಪುಗೆ ಕೂಡ ಊಟ ಮಾಡಿಸಿ ನಾನು ಕೂಡ ಊಟ ಮಾಡೋದು. ಆಮೇಲೆ ನನ್ನ ತಮ್ಮನಿಗೆ ಕೂಡ ಬರೋದಕ್ಕೆ ಹೇಳಿದ್ದೀನಿ, ಅವನು ಕೂಡ ಬರ್ತಾನೆ. ಹಾಗೆ ಇನ್ನೇನು ಅಡುಗೆ ಎಲ್ಲ ಮಾಡಿದತ್ತಲ್ವ, ನಾನು ಕೌಂಟರ್ ಟಾಪೆಲ್ಲ ಆವಾಗಿದ್ದ ಆವಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಮತ್ತು ಆಮೇಲೆ ಮಾಡೋಣ ಅಂತೆಲ್ಲ ಬಿಡೋದಿಲ್ಲ. ಸೊ ಅಪ್ಪು ಒಂದು ಆಮ್ಲೆಟ್ ಹಾಕಿ ಕೇಳ್ದ, ಹಾಗಾಗಿ ಅವನಿಗೂ ಕೂಡ ಆಮ್ಲೆಟ್ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ. ಸೊ ನನಗೆ ಹೇಗೆ ಅಂತ ಅಂದರೆ, ನನಗೆ ಹೊರಗಡೆ ಹೋಗೋದು, ಸುತ್ತಾಡೋದು ಇದೆಲ್ಲ ನನಗೊಂದು ಸ್ವಲ್ಪನೂ ಇಷ್ಟ ಇಲ್ಲ. ನನಗೆ ಆರಾಮಾಗಿರಬೇಕು, ಮನೆಯಲ್ಲಿರಬೇಕು, ಮನೆಯಲ್ಲಿ ಏನಿದೆ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸ್ಕೊಂಡು ಟಿಪಿಕಲ್ ಹೌಸ್ ವೈಫ್ ಥರ ಇರಬೇಕು ಅಂತ ಇಷ್ಟ. ಬಟ್ ಅದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಇವಾಗ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಇನ್ನೇನೊಂದು ಸ್ವಲ್ಪ ದಿನ ಮಾತ್ರನೇ ಇದು, ಆಮೇಲಿಂದ ಏನು ಹೊರಗಡೆ ಎಲ್ಲ ಹೋಗೋದೇನು ಇರಲ್ಲ. ಆಮೇಲೆ ನನ್ನ ಮಗನ ಸ್ಕೂಲಿಂದ ಕರ್ಕೊಂಡು ಬರೋದು, ಕರ್ಕೊಂಡು ಹೋಗ್ಬಿಡೋದು ಬರೀ ಇದೇ ಆಗಿರುತ್ತೆ. ಇನ್ನು ಸಣ್ಣ ಪುಟ್ಟ ಶಾಪಿಂಗ್ ಎಲ್ಲ ಇತ್ತು ಅಂತಂದರೆ ಆವಾಗ ಹೊರಗಡೆ ಹೋಗಬೇಕಾಗಿರುತ್ತೆ. ಬಟ್ ಇವಾಗ ನಾನು ಏನು ಓಡಾಡ್ತಿದ್ದೀನಲ್ವ, ಬಿಲ್ಡಿಂಗ್ ಹತ್ರ ಎಲ್ಲ ಹೋಗೋದು, ಅಲ್ಲೆಲ್ಲ ನೋಡ್ಕೊಳ್ಳೋದು, ಇಷ್ಟೆಲ್ಲ ಏನೂ ಇರೋದಿಲ್ಲ. ಆವಾಗಂತೂ ನಿಜವಾಗ್ಲೂ ಆರಾಮಾಗಿ ಮನೆಯಲ್ಲಿರ್ತೀನಿ. ಮನೇಲಿ ಇರೋದು ಅಂದ್ರೆ ನನಗೆ ತುಂಬ ಇಷ್ಟ. ಸೊ ಅದನ್ನೊಂದು ಸ್ವಲ್ಪ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಸದ್ಯಕ್ಕೆ. ಸೊ ಇನ್ನೇನೊಂದು ಸ್ವಲ್ಪ ದಿನ ಅದಾದಮೇಲೆ ಏನಿರಲ್ಲ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಗ್ ರೈಸ್ ಕೂಡ ರೆಡಿ ಆಯಿತು. ಇವಾಗ ನಾನು ಅಪ್ಪು ಇಬ್ಬರು ಕೂಡ ಕುತ್ಕೊಂಡು ಊಟ ಮಾಡ್ತೀವಿ. ಸೊ ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.